ಮಾಡಿದ ಪ್ರೀತಿಯ ನೀ ಮರತಿ, ರೆಕ್ಕಿ ಹಾಕೊಂಡ ನಾ ಹೋಗುವಾಗ ಸರಿಯಾಗಿ ನಿಂತಿದ್ದೇನೆ ಸಂಧ್ಯಾಗ. ರೆಕ್ಕಿ ಹಾಕೊಂಡ ನಾ ಹೋಗುವಾಗ ಸರಿಯಾಗಿ ನಿಂತಿದ್ದೇನೆ ಸಂಧ್ಯಾಗ.
ಹೇ ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ವರದಿ ಬಾರಿಸದಿರೋ ತಂಬೂರೇ. ರಸ ಸಂಗೀತದ ಕುರುಹುಗಳರಿಯದೆ, ರಸ ಸಂಗೀತದ ಕುರುಹುಗಳರಿಯದೆ ವರದಿ ಬಾರಿಸದಿರು ತಂಬೂರೇ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ವರದಿ ಬಾರಿಸದಿರು ತಂಬೂರೇ.
ಗುಡು ಗುಡು ಅಂತ ಐತಿ, ಬುಡಬೇಲ ಆಗತೈತಿ. ಆ ಜಾಗದಾಗ ಬಲ ಇಲ್ಲ, ಈ ಜಾಗದಾಗ ಬಲ ಐತಿ. ಕತ್ತಿಗೆ ಕೋಡಿಲ್ಲ, ಕೋಳಿಗ ಹಲ್ಲಿಲ್ಲ, ಸತ್ತ ಮನೆ ನಿಮ್ಮ ಮೌನ ಸುಡಗಾಡಿಗೆ ಹೋಗ್ತಾರೆ. ಬರ್ರ ಬಸ್ ಹಿಂಗೆ ಇರ್ಬಾರ್ದು. ಯಾವುದೋ ಕೊರಕೊರು ರಾಮರು ಬಂದನಂತ ನಮಗೆ. ಇದು ಜಯ ಶಿವ ಶಂಕರ್ ಶಂಭೋ ಹರ ಹರ ಮಹಾದೇವ್. ಹೌದು, ಇಂಥ ದಟ್ಟ ನಟ್ಟ ನಡ ರಾತ್ರಿಯಾಗ ಒಂದು ಹೆಣ್ಣನ್ನ ಈ ಮಹಾ ಸ್ವರೂಪಿಯಾದ ತಪಸ್ವಿಯಾದ ಪರಮ ಸ್ವರೂಪಿ ಗಡ್ಡೇಶ್ವರನ ಮುಂದೆ ನಿಲ್ಲಿಸಿದಲ್ಲ. ಯಾಕಮ್ಮ ಚೆನ್ನೈ ಇಲ್ಲಿಗೆ ಬಂದ ಕಾರಣ? ಬಾ ಇಲ್ಲಿ ಬಾ. ಯಾಕೆ ಬಂದಿರ್ವಿ?
ಅಲ್ರಿ ಸ್ವಾಮಿದರ, ನೀವು ಬಹಳ ಶಕ್ತಿವಂತ ಸ್ವಾಮಿದರ ಅಂತ ಕಾಣಿಸುತ್ತ. ಮತ್ತೆ ನಿಮ್ಮ ಮಠದ ಹೆಸರೇನು, ನಿಮ್ಮ ಹೆಸರೇನು?
ನಮ್ಮ ಹೆಸರೇ ಬಾಲಿ.
ಹಾ
ಯಾಕೆ ಹಿಂಗೆ ಕೇಳಿವಿ? ನಾನು ಮಹಾ ತಪಸ್ವಿ ಗಡ್ಡೇಶ್ವರ, ಸಾಧು ಗಡ್ಡೇಶ್ವರ.
ಯವ್ವ, ಹಂಗಂದ್ರ ನಿಮ್ಮ ಹೆಸರ ಗಡ್ಡೇಶ್ವರ ಅನ್ರಿ?
ಯಾ, ನಮ್ಮ ಹೆಸರೇ ಗಡ್ಡೇಶ್ವರ. ಬಾಲೆ, ಹಿಂಗೆ ಹಾಕಿ ಕೇಳಿದೆ ಅನುಮಾನವೇ? ತಗಲು ತೋರ್ಸಲ್ಲ ಬೊರ್ರ ಬಶ
ತಗೋ ತೋರಿಸ್ಬಿಡಲ್ಲ, ಹೆಂಗೈತ್ ನೋಡ್ತೀನಿ ನಿಮ್ಮ ಗಡ್ಡೇಶ್ವರ.
ಅಂದ ಹಾಗೆ ನೀನ್ ಇಲ್ಲಿ ಯಾರದೋ ದಾರಿ ಕಾಯ್ತಾ ನಿಂತಿರುವುದಲ್ಲ, ಯಾವುದೋ ಕ್ವಾಣ ಬರುತ್ತಿರಬಹುದೇ?
ಅಲ್ರಿ, ನನ್ನ ಮನಸ್ಸಿನಾಗ ಇತ್ತಿತ್ತು, ನಿಮ್ಗೆ ಹೆಂಗ್ ಗೊತ್ತಾತ್ರಿ? ನಾ ದಾರಿ ಕಾಯಕತ್ತಿತ್ತು, ನಿಮ್ಗೆ ಹೆಂಗ್ ಗೊತ್ತ?
ನಾವು ನನ್ನ ಲೆಕ್ಕ ಅಂದ್ರ ಲೆಕ್ಕ. ನೀನ್ ಯಾಕೆ ನಿಂತಿರ್ತಿ, ನಿನ್ನ ವಯಸ್ಸು ಏನಂತ ಎಲ್ಲ ಗೊತ್ತಿರ್ತೈತಿ. ಅಂದಂಗ ಬಾಲೆ, ನೀನೇನು ಚಿಂತೆ ಮಾಡಬೇಡ. ನೀನು ಏನಕ್ಕೋಸ್ಕರ ಕಾಯ್ತು ಇರಬೆಂಬುದು ನನಗೆಲ್ಲಾನು ಗೊತ್ತು. ಈ ಊರಾಗ ನಿನ್ನ ಗಂಡ ಬಾಳ ಕುಡ್ಕಂತಿ, ಕಾಂಡ ಕಾಂಡ ಬಾರ ಮುಂದ ನಿಂತವನವನು ಸರ್ರಾಯಿ ಕುಡ್ದು ಕಾಟ್ರ ದಂಡಿಗೆ ಮಕ್ಕಂದು ನಿನ್ನ ಚಿಂತೆನ ಮಾಡ್ತಿರ್ತಾನಂತೆ. ಹೌದಾ ಬಾಲಿ?
ಹೌದ್ರಿ, ನೀವ್ ಹೇಳೋದೆಲ್ಲ ಕರೆ ಐತಿ. ನನ್ನ ಗಂಡ ಬರ್ರೇ ಊರಾಗ ಬರ್ರೇ ಬಾರನ ದಾರಿನ ಕಾಯ್ತಿರ್ತಾನ, ಯಾವಾಗ ಕದಿಯ ತೆಗಿತೈತೋ, ಯಾವಾಗ ನಾ ಹಿಕ್ಕೇನೋ ಅನ್ನಕತ್ತಿರ್ತಾನ್ರಿ ಮಾರ್ಯಾಗ್ರ.
ತಲೆ ಕೆಡಿಸ್ಕೋಬೇಡ. ಅವನವ್ ನಾವು ಸುಳಗಾಡಿ ಸೇರ್ ಪಾಪ ಬಂಗಾರದಂಥದ್ದು ಹುಡುಗಿ ತಗೊಂಡೋಗಿ ಅಲ್ಲಲ್ಲಿ ಗಿಡದ ಕಡುಗನ ಕೈಯಾಗ ಕುರಿ ಕೊಟ್ಟಂಗೈತಿ. ಹಸುರು ತಪ್ಲ ತಿಂದು ತಣ್ಣ ನೀರು ಕುಡಿತಿತ್ತು. ಹೋಗಿ ಹೋಗಿ ಆ ಕಟ್ಗನ್ ಕೈಯಾಗ ಕೊಟ್ಟಂಗಾಗೈತಿ. ಚಿಂತೆ ಮಾಡಬೇಡ ಬಾಲಿ, ನಾನಿಲ್ವಲ್ಲ.
ಹೌದು, ಮತ್ತ ಪಾಸ್ ಆಗ್ಬಿಟ್ರಿ ಬಿಡ್ರಿ. ನೀವ್ ಇದನ್ನೆಲ್ಲ ಹೇಳೋದ್ರಾಗ ಬಾರಿ ಚಂದ ಹೇಳ್ತೀರಿ. ಅಂದ್ರ ನೀವ್ ಎಲ್ಲಾ ತಿಳ್ಕೊಂಡ್ ಬಂದಿರಿ ಅನ್ನಂಗ ಆತ್ ಬಿಡ್ರಿ.
ಹೌದ್ರಿ ಮತ್ತೆ ಅಂದಂಗೆ ಬೋಕತಳ್ಳಿ, ನಿನ್ನ ಗಂಡ ಬಹಳ ಕುಡುಕ, ಅವನಿಗೇನಾದ್ರೂ ಬೊರ್ಬಸ್ ಮಾಡಿಕೊಡಲಿ
ಅವಾಗ ಏನೋ ಬುರ್ಬುಷ್ ಮಾಡ್ಕೊಳ್ಳಿ ಬ್ಯಾಡ. ಅವ ಒಟ್ಟು ಕುಡಿಯೋದು ಬಿಟ್ಟು ಮನ್ಯಾಗ ನನ್ನ ಜಪ ಮಾಡ್ಕೊಂತ ಕುಂತರ ಸಾಕ್ ನೋಡಿ, ಇದಾ ಬುರ್ಬುಷ ಮಾಡ್ಕೊಟ್ ಬಿಡ್ರಿ.
ಅಂದಂಗ ಅವನ್ ಜನ್ಮ ಕಟ್ಟು ಉದ್ಯ ಕಡ್ಡ ಹಚ್ಚ. ಪಾಪ ಎಂತ ಹುಡುಗಿಗೆ ಎಂತದು ಮಾಡಿ ಇಟ್ಟಾನ್ರಿ. ತೆಳ್ಳಗ್ ಬೆಳ ಬೆಳಗ್ ಚಂದ ಐತಿ, ಕಟ್ಗೆನ ಜೀವನ ಮಾಡೋದು ಬಿಟ್ಟು ಅವನು ಮೂರನೇ ಕಡೆ ತನಕ ಸುಟ್ಟು ಬಿಡು. ನಾವು
ಅಂತ ಕೆಲ್ಸ ಏನ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ನನ್ ಗಂಡನ್ ಬಿಟ್ಟಿರೋ ಶಕ್ತಿ ನನಗಿರಲ್ರಿ, ನನಗ್ ಬಿಟ್ಟಿರಬಾರ್ದ್ರಿ. ಅಂತದೊಂದು ಬುರ್ರಿ ಬುಷ್ ಮಾಡ್ಕೊಟ್ಬಿಡ್ರಿ.
ತಲೆ ಕೆಡಿಸ್ಕೋಬೇಡ. ಅವನವನ ಒಂದ್ ಕೆಲಸ ಮಾಡು, ನೀನು ನಿನ್ನ ಗಂಡನನ್ನು ಬಿಟ್ಟರೆ ಬೇರೆ ಯಾರನ್ನೂ ಪ್ರೀತಿಸಿಲ್ಲವೇ?
ಇಲ್ಲ ರೀಪ, ಇವ್ರೇನ್ರಿ ಬರಬರ್ತ ಬಿಟ್ಟಾಗೆಲ್ಲ ನನ್ನ ಬುಡಕ ಕೈ ಹಾಕಕತ್ತಾರಲ್ಲ.
ಬರ್ರವಶ್ಯ
ಹಾ, ಇಲ್ಲಿವರೆಗೂ ನಾ ನನ್ನ ಗಂಡನ ಬಿಟ್ರೆ ಬ್ಯಾರೆದವ್ರ ಯಾರ ಮ್ಯಾಗೋ ಕೈ ನೆಟ್ಟಿಲ್ಲ
ಸುಳ್ಳು ಹೇಳಬೇಡ. ಸುಳ್ಳು ಮಹಾ ಮೋಸದ ಮುಳ್ಳು, ಒಳಗೆ ಒಕ್ಕಂದ್ರೆ ಎಲ್ಲ ಪೊಳ್ಳು ಮುಳ್ಳು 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 ಮುಳ್ಳು.
ರೀ. ರೀ ಸ್ವಾಮೀಜಿ ಅವ್ರ ಕರೆನ ಹೇಳಾಕತ್ತೀನ್ರಿ, ಇಲ್ಲಿವರೆಗೂ ನಾ ನನ್ನ ಗಂಡನ ಬಿಟ್ರೆ ಯಾರನ್ನೂ ಕಣ್ಣೆತ್ತಿ ನೋಡಿಲ್ಲ.
ಹಾಗಾದ್ರೆ ಒಂದು ಕೆಲಸ ಮಾಡು, ನಿನ್ನ ಗಂಡನನ್ನು ಮರೆತು ಬಿಡು.
ಮರೆತು
ಅವನ ಜನ್ಮಕ್ಕೆ ಆಡ ಉದ್ಯ ಕಡೆ ಬಿಡು.
ಮುಂದೆ ನನ್ನ ಏನ್ ಮಾಡಂತಾರ ನನ್ನ ಗತಿ?
ತಲೆ ಕೆಡಿಸ್ಕೋಬೇಡ. ಅವನು ನಿನಗೋಸ್ಕರ ಒಂದು ಬೆಕ್ಕು ಗಂಟು ಬದತಿ.
ಬೆಕ್ಕ ಬೆಕ್ಕು ಅಲ್ರಿ ನನಗ ಮನುಷ್ಯರ ಬೆಕ್ಕ ತಗೊಂಡ್ ಏನ್ ಮಾಡ್ಲಿ?
ನೀನು ನಿನ್ನ ಜೀವನಕ್ಕೆ ಒಂದು ಸುಂದರವಾದ ಮನ್ಮತ ಸಿಗುತ್ತಾನ, ನೀನು ಯಾವುದು ಚಿಂತೆ ಮಾಡಬೇಡ ಬಾಲಿ. ನೀನು ಜೀವನದಾಗ ಎಡಗೈಯೇ ಕೊಡು.
ಯಾವ ಮಣ ಮತ್ತ ಸಿಕ್ರು ನಾವಲ್ರಿಪ್ಪ. ನನ್ನ ಗಂಡನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ ಅಂದ್ರೆ ಇಲ್ಲ.
ಅವನು ಎಂತ ಅಲ್ಲ ಫಂಗ ಲೋಫರ್ ಅಂತ ನನಗೆ ಗೊತ್ತು ಬಾಲಿ. ಅವನು ನಿನ್ನನ್ನು ಸಾಕುವುದಿಲ್ಲ, ಅವನನ್ನ ಮರೆತು ಬಿಡು ಹಿಂದಿನಿಂದ.
ಆಯ್ತ್ರಿ ಸ್ವಾಮೀಜಿ ಅವ್ರ, ಇನ್ ಮೇಲಿಂದ ನಿಮಗ್ ಹೇಳಿದ್ದು ಕೇಳ್ತೀನಿ. ಮುಂದೆ ನಂದು ಏನಾಗುತ್ತಾ ಆಗ್ಲಿ, ತಗೋರಿ ಕೈನ.
ಈ ಕೈಯಾಗ ಕುದುರೆ ಕೋಣದಾಡ್ತೈತಿ, ಚೋಳ ಹರಿದಾಡ್ತೈತಿ, ಹಾವು ನಿಗರಿ ಆಡ್ತೈತಿ, ಕತ್ತಿ ಆಡ್ತೈತಿ, ಕೊಪ್ಪಿ ಜಿಗಿಡ್ದು ಆಡ್ತೈತಿ. ನಿನ್ನ ಹತ್ರ ಬಂದ್ರಪ್ಪ ಕಚ್ಚು ಅಂತ ಹೊತ್ತೆ ಅಂತ ಗೊತ್ತ. ಒಂದು ಕೆಲಸ ಮಾಡು,
ಹೇಳ್ರಿ.
ನಿನ್ನ ಗಂಡನನ್ನ ಮರೆತು ನಟ್ಟ ನಡ ರಾತ್ರಿ 12 ಗಂಟೆಗೆ ದುರ್ಗಮ್ಮವ ದ್ಯಾಮವ್ವನ ನಮಸ್ಕಾರ ಮಾಡಿ ನೀನು ಅಗಸಿ ಬಾಗಿಲಿಗೆ ಬಾ.
ಅಂದ್ರ
ಎರಡು ಹುಚ್ಚು ನಾಯಿ ಗಂಟು ಬಂತಿರ್ತಾವ, ಜಾಡಿಸಿ ಎಡಗಾಲಿ ಹೊತ್ತ ಹೊತ್ತ ಮುಂದಕ್ಕ ಬಾ. ಮುಂದೆ ಹಾಕೋದು ಬ್ಯಾರೆ.
ಇವತ್ತು ಬಿಡೋದೇ ಇಲ್ಲ.
ಆ ಹುಚ್ಚನ ಕಡೆಯಂಗಿಲ್ಲನ್ರಿ?
ಹೌದು, ಯಾವ್ದ್ರಿ?
ಹುಚ್ಚನಾಯ್ರಿ
ಅವನವನು ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ಮೂರನೇ ಕಣ್ಣು ತೆಗೆದು ಬರೋ
ಬ್ಯಾಡ. ನೀವು ಮೂರನೇ ಕಣ್ಣು ತೆಗೆದು ನಿಮ್ಮ ಮೂರನೇ ಕಣ್ಣು ನಾ ನೋಡಿ ಮತ್ತೆ ನನ್ನ ತಲೆ ಚಕ್ಕ ಬಂದು ಇಲ್ಲೇ ಬೀಳಬಾರ್ದು. ಬ್ಯಾಡ
ಬೂದಿ. ಒಂದು ಕೆಲಸ ಮಾಡು, ನೀನು ಅದು ಯಾವುದಕ್ಕೂ ಚಿಂತೆ ಮಾಡಬೇಡ. ನಾನು ಒಂದು ತಾಯ್ತವನ್ನು ಮಂತ್ರಿಸಿ ಕೊಡ್ದು, ಎರಡು ಕಣ್ಣು ಮುಚ್ಚಿಕ.
ಬ್ಯಾಡ ಕಣ್ರಿ.
ಇದನ್ನ ಯಾರಿಗೆ ತೋರಿಸಬಾರ್ದು, ತೋರಿಸಿದ್ರಪ್ಪ ಹುಸಿ ಓದ್ತತಿ. ರಾತ್ರಿ ಹೋಗಿ ನೀನ್ ತಲೆಗೆ ಮುಗಿಟ್ಟು ಮಕ್ಕಳು ಅವನು ಕಿವಿ ಮಕ್ಕಂದ ಈ ಕಡೆ ಈ ಕಡೆ ಬರ್ತತಿ.
ಆತ್ರಿಪ್ಪ, ರಾತ್ರಿ ತಲೆಗಿಡ ಬುಡಕಿಟ್ಕೊಂಡ್ ಮಕ್ಕೊಂತೀನಿ, ನಾ ಏನ್ ಬರ್ಲಿ ಹಂಗಂದ್ರ?
ಓ ಹಂಗ ಹೋಗಬೇಡ ಬಾಯಿ. ಅವನು ನನ್ನ ಗಡ್ಡ ಬಿಚ್ಚಿ ನೋಡ್ರೆ ನೀನು ದಡ್ಡ ಹಣ್ಣು ಬಿಡ್ತಿ, ಬೇಡ. ಒಂದು ಕೆಲಸ ಮಾಡು ನೋಡು ಬಾಲಿ, ನಾನು ಸ್ವಾಮಿ ಅಂತ ತಿಳಿದ್ರೆ ನೀನು ನಿನ್ನಂತ ಮೂರ್ಖಳು ಯಾರಲ್ಲ. ಹಲೋ ಚೆನ್ನವನವರ,
ಹೇಳ್ರಿ.
ನಾವೀಗ ಮುಂದೂರಿಗೆ ಹೋಗೋದಾಗಿದೆ. ಅದಕ್ಕೋಸ್ಕರ ಮುಂದಿನ ದಾರಿಗೋಸ್ಕರ ನೀವು ಅನುವು ಮಾಡಿ ಕೊಡ್ತೀರೇನ್ರಿ?
ಆತ್ರಿ, ಹೋಗ್ ಬರ್ರಿ.
ಸಿಟ್ಟಿಗೆ ಬಸಬೇಡ. ನಾವು ಸ್ವಾಮಿ ಸಿಟ್ಟಿಗೆ ಅಂದ್ರೆ ಸುಮ್ಮನೆ ಇರಂಗಿಲ್ಲ ಅವನು. ಅವನು ಬರುವ
ಎತ್ತಿದ್ರ ಹುರುಪ್ ಬರುತ್ತೀರಿ ನಮಗೂ.
ಒರ್ರಪಲ್ಲ ಅವನು ತಿಂಡಿ ಹತ್ತದೈತಿ.
ತಿಂಡಿ ಹತ್ರ ಏನ್ ಮಾಡ್ಬೇಕು? ತುರುಸ್ಕೊರ್ರಿ.
15 ದಿನ ತುರ್ಸ್ಕೊಂಡ್ ತುರ್ಸ್ಕೊಂಡ್ ಸಾಕಾಗೈತಿ.
ಆತ್ ಬಿಡ್ರಿ, ನೀವ್ ಹೇಳ್ದಂಗ ನನಗ್ ಕೇಳ್ತೀನ್ರಿ. ಆತ್ರಿ, ಹಂಗಂದ್ರ ನಾ ಏನ್ ಬರ್ತೀನಿ.
ಹೋಗೋ ದಾರ್ಯಾಗ ಒಂದು ಸಾಂಗ್ ಆಡ್ದೈತಿ, ಅದಕ್ಕೆ ಕುಣಿದು ಹೋಗಬಾರ್ದು.
ಇದಕ್ಕ ಕಾಯಕತ್ತಿದ್ದೀನ್ರಿ ನಾನು. ಹಂಗಂದ್ರ ಮತ್ತೆ ಯಾಕದ ಮಾಡ್ತೀರಿ? ನಿಮ್ ಗಡ್ಡ ನಿಮ್ ಎಲ್ಲ ಏಕಾಗಿರ್ಬೇಕು ನೋಡ್, ಹಂಗ ಕುನೀರಿ.
ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಹಂದಿ ವಿರಳ, ಲುಕ್ಕು ಕಾಡಿತು ಬರಳ, ನಿನ್ನ ಬ್ಯೂಟಿ ಹಂದಿ ವಿರಳ, ಲುಕ್ಕು ಕಾಡಿತು ಬಹಳ ಸರಳ ಸರಳ.
ಸರಳ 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 ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಹತಿ ವಿರಳ, ಆ ಲುಕ್ಕು ಕಾಡಿತು ಬಹಳ. ಮನಸ್ಸಿನಾಳದ ಸೀಟು ಕೇಳಿ ಮನದ ರತಿನಿ ಶಕೀಲ, ಮನಸ್ಸಿನಾಳದ ಸೀಟು ಕೇಳಿ ಮನದ ರತಿನಿ ಶಕೀಲ, ತನು ಮನವನು ಅರ್ಪಿಸುವೆನು, ತನು ಮನವನು ಅರ್ಪಿಸುವೆನು, ಸ್ವೀಕರಿಸುವ ಬೇಗನೆ ಸರಳ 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 ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಹೊತ್ತಿ ವಿರಳ, ಹಾಡಿತು ಬಹಳ. ಚಂದ್ರಲೋಕದಲ್ಲೊಂದು ಸೈಟು ಕೊಡಿಸುವೆನು ಬಾ ಪಿಪಾಸ, ಚಂದ್ರಲೋಕದಲ್ಲೊಂದು ಸೈಟು ಕೊಡಿಸುವೆನು ಬಾ ಪಿಪಾಸ, ಅತಳ ವಿತಳ ಪಾತಾಳದಲ್ಲಿ, ಅತಳ ವಿತಳ ಪಾತಾಳದಲ್ಲಿ ಸಿಗಲು ನಿನ್ನ ಕೋಮಲ ಸರಳ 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 ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಹತಿ ವಿರಳ, ಆ ಲುಕ್ಕು ಕಾಡಿತು ಬಹಳ, ನಿನ್ನ ಬ್ಯೂಟಿ ಹತಿ ವಿರಳ, ಆ ಲುಕ್ಕು ಕಾಡಿತು ಬಹಳ. ಸರಳ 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 ಸರಳ.
ಏನದು ಇಟ್ಕೊಳ್ಳೋದು?
ಗಿಂಡಿ ಕಡೆಲ್ಲ ಹಣತಾರ
ಯಾರ ಗಂಡ ಹೆಂಡತಿ ಅನ್ನಲ್ಲ.
ನಮ್ಮವ್ರ ಹುಡ್ರ.
ನಮ್ಮ ಹುಡುಕೆಳ ಹುಡುಗೋರ
ಏನ್ ಮಾಡ್ತಾರ? ಏನ್ ಮಾಡ್ತಾರ?
ಗಿಂಡಿಗೆ ತೂತ ಹೊಡಿತಾರ. ಜ್ವಾಕಿಲಿ ಹುಡುಗೋರ,
ವಲ್ಲಪ್ಪ ಯಪ್ಪ, ಇಟ್ಕೊಳ್ಳಲ್ಲ ಏನು?
ಗಿಂಡಿ ಕಡೆಲ ಹಣತಾರ
ಯಾರ್ ಮಾಡ್ತಾರ ಬೈ? ಒಂದ್ ಕೈ ನೋಡ.
ನಮ್ಮ ನಾಟಕ ಹುಡುಗೋರ
ಏನ್ ಮಾಡ್ತಾರ?
ಗಿಂಡಿಗೆ ಚಿನಿಪಿಣಿ ಹಾಡುತ್ತಾರ. ಏ, ಲ ಲ ಲ ಲ ಲ. ಏ, ಲ ಲ ಲ ಲ ಲ, ಲ ಲ ಲ ಲ ಲ, ಲ ಲ ಲ ಲ.
ಮುಗೀತ್ರ.
ಎಲ್ಲ ಅದು ಬೂದಿ ಎಲ್ಲ ಉದುರಾಗತ್ರ ಜಾಸ್ತಿ ಆಗತ್ತೆ.
हे हरिराम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ವಲ್ಲೆ ವಲ್ಲೆ, ನಾನು ವಲ್ಲೆ, ನಾವು ವಲ್ಲೆ, ನಾ ಇರಲ್ಲ, ವಲ್ಲೆ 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 ವಲ್ಲೆ.
ಏ, ಒಲ್ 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 ಅಂತ ಬಿಡ್ರಿ ಅವನ್ನ.
ನಾನಿನ್ನು ಬರಲ್ಲ ಚನ್ನಿ.
ಹಾ, ಹೋಗ್ಬರ್ರಿ.
ಬಾಯ್.
ಟಾಟಾ.
ಸರಸಕ್ಕೆ ಬಾರೇ ಸರಳ ವಲ್ಲೆ.